ದೇವಿ ಅಪರಾಧ ಕ್ಷಮಾಪಣ ಸ್ತೋತ್ರಂ. ಅಥ ದೇವ್ಯಾಪರಾಧ ಕ್ಷಮಾಪಣ ಸ್ತೋತ್ರಂ. ನ ಮಂತ್ರಂ ನೋ ಯಂತ್ರಂ ತದಪಿ ಚ ನ ಜಾನೆ ಸ್ತುತಿಮಹೋ ನ ಜಾಹ್ವಾನಂ ಧ್ಯಾನಂ ತದಪಿ ಚ ನ ಜಾನೆ ಸ್ತುತಿಕಥಾಃ. ನ ಜಾನೆ ಮುದ್ರಾಸ್ತೆ ತದಪಿ ಚ ನ ಜಾನೆ ವಿಲಪನಂ ಪರಂ ಜಾನೆ ಮಾತಃ ತ್ವದನುಸರಣಂ ಕ್ಲೇಶಹರಣಂ. ವಿಧೇರಜ್ಞಾನೇನ ದ್ರವಿಣವಿರಹೇಣಾಲಸತಯಾ ವಿಧೇಯಾ ಶಕ್ಯತ್ವಾನ್ ತವ ಚರಣಯೋರ್ಯಾಚ್ಯುತಿರಭೂತ್. ತದೇತತ್ ಕ್ಷಂತವ್ಯಂ ಜನನಿ ಸಕಲೋದ್ಧಾರಿಣಿ ಶಿವೆ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಪೃಥಿವ್ಯಾಂ ಪುತ್ರಾಸ್ತೆ ಜನನಿ ಬಹವಃ ಸಂತಿ ಸರಳಾಃ ಪರಂ ತೇಷಾಂ ಮಧ್ಯೆ ವಿರಲತರಲೋಹಂ ತವ ಸುತಃ. ಮದೀಯೋऽಯಂ ತ್ಯಾಗಃ ಸಮುಚಿತಮಿದಂ ನೋ ತವ ಶಿವೆ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಜಗನ್ಮಾತರ್ಮಾತಃ ತವ ಚರಣಸೇವಾ ನ ರಚಿತಾ ನ ವಾ ದತ್ತಂ ದೇವಿ ದ್ರವಿಣಮಪಿ ಭೂಯಸ್ತವ ಮಯಾ. ತಥಾಪಿ ತ್ವಂ ಸ್ನೇಹಂ ಮಯಿ ನಿರುಪಮಂ ಯತ್ಪ್ರಕುರುಷೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಪರಿತ್ಯಕ್ತಾ ದೇವಾ ವಿವಿಧವಿಧಸೇವಾ ಕುಲತಯಾ ಮಯಾ ಪಂಚಾಶೀತೇರಧಿಕಮಪನೀತೆ ತು ವಯಸಿ. ಇದಾನೀಂ ಚೇನಾತ್ಮಃ ತವ ಯದಿ ಕೃಪಾ ನಾಪಿ ಭವಿತಾ ನಿರಾಲಂಬೋ ಲಂಬೋದರಜನನಿಕಂ ಯಾಮಿ ಶರಣಂ. ಸ್ವಪಾಕೋ ಜಲ್ಪಾಕೋ ಭವತಿ ಮಧುಪಾಕೋಪಮಗಿರಾ ನಿರಾತಂಕೋ ರಂಕೋ ವಿಹರತಿ ಚಿರಂ ಕೋಟಿಕನಕೈಃ. ತವಾಪರ್ಣೆ ಕರ್ಣೆ ವಿಶತಿ ಮನುವರ್ಣೆ ಫಲಮಿದಂ ಜನಃ ಕೋ ಜಾನೀತೆ ಜನನಿ ಜಪನೀಯಂ ಜಪವಿಧೌ. ಚಿತಾಭಸ್ಮಾಲೇಪೋ ಗರಲಮಶನಂ ದಿಕ್ಪಟಧರೋ ಜಟಾಧಾರಿ ಕಂಠೆ ಭುಜಗಪತಿಹಾರಿ ಪಶುಪತಿಃ. ಕಪಾಲಿ ಭೂತೇಶೋ ಭಜತಿ ಜಗದೀಶೈಕಪದವೀಂ ಭವಾನಿ ತ್ವತ್ಪಾಣಿಗ್ರಹಣ ಪರಿಪಾಟಿ ಫಲಮಿದಂ. ನ ಮೋಕ್ಷಸ್ಯಾಕಾಂಕ್ಷಾ ಭವ ವಿಭವವಾಂಛಾಪಿ ಚ ನ ಮೇ ನ ವಿಜ್ಞಾನಾಪೇಕ್ಷಾ ಶಶಿಮುಖಿ ಸುಖೇಚ್ಛಾಪಿ ನ ಪುನಃ. ಅತಸ್ತ್ವಾಂ ಸಂಯಾಚೆ ಜನನಿ ಜನನಂ ಯಾತೋ ಮಮ ವೈ ಮೃಡಾನಿ ರುದ್ರಾಣಿ ಶಿವ ಶಿವ ಭವಾನೀತಿ ಜಪತಃ. ನಾರಾಧಿತಾಸಿ ವಿಧಿನಾ ವಿವಿಧೋಪಚಾರೈಃ ಕಿಂ ರೂಕ್ಷಚಿಂತನಪರೈರ್ನ ಕೃತಂ ವಚೋಭಿಃ. ಶ್ಯಾಮೆ ತ್ವಮೇವ ಯದಿ ಕಿಂಚನ ಮಯ್ಯನಾಥೆ ದತ್ಸೆ ಕೃಪಾಮುಚಿತಮಂಬ ಪರಂ ತವೈವ. ಆಪತ್ಸು ಮಗ್ನಃ ಸ್ಮರಣಂ ತ್ವದೀಯಂ ಕರೋಮಿ ದುರ್ಗೆ ಕರುಣಾರ್ಣವೇಶಿ ನೈತಚ್ಚಟತ್ವಂ ಮಮ ಭಾವಯೇತಾಃ ಕ್ಷುಧಾತೃಷಾರ್ತಾ ಜನನೀಂ ಸ್ಮರಂತಿ. ಜಗದಂಬಾ ವಿಚಿತ್ರಮತ್ರ ಕಿಂ ಪರಿಪೂರ್ಣಾ ಕರುಣಾಸ್ತಿ ಚೇನ್ಮಯಿ ಅಪರಾಧ ಪರಂಪರಾ ಪರಂ ನ ಹಿ ಮಾತಾ ಸಮುಪೇಕ್ಷತೆ ಸುತಂ.
ಮತ್ಸಮಃ ಪಾತಕೀ ನಾಸ್ತಿ ಪಾಪಘ್ನಿ ತ್ವತ್ಸಮಾ ನ ಹಿ. ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು. ಯತ್ರೈವ ಯತ್ರೈವ ಮನೋ ಮದೀಯಂ ತತ್ರೈವ ತತ್ರೈವ ತವ ಸ್ವರೂಪಂ. ಯತ್ರೈವ ಯತ್ರೈವ ಶಿರೋ ಮದೀಯಂ ತತ್ರೈವ ತತ್ರೈವ ಪದದ್ವಯಂ ತೇ. ತಾತ್ಪರ್ಯ ವಿವರಣೆ. ಶ್ಲೋಕ ಒಂದು. ನನಗೆ ಮಂತ್ರವನ್ನು ಉಚ್ಚರಿಸುವುದಾಗಲಿ ಅಥವಾ ಕ್ರಮವಾಗಲಿ ಇಲ್ಲವೇ ಹೇಗೆ ಪ್ರಾರ್ಥನೆ ಮಾಡಬೇಕೆನ್ನುವುದು ಅರಿಯದು. ನಿಮ್ಮನ್ನು ಹೇಗೆ ಆವಾಹಿಸುವುದು ಎಂಬುದನ್ನರಿಯೆ. ನಿನ್ನನ್ನು ಕುರಿತು ಧ್ಯಾನಿಸುವುದನ್ನರಿಯೆ. ಯಾವುದೇ ರೀತಿಯ ಸ್ತೋತ್ರಗಳ ಬಗ್ಗೆ ಅರಿಯೆ. ಸಂಕೇತದ ಮೂಲಕ ನಿನ್ನನ್ನು ಪ್ರಾರ್ಥಿಸುವುದಾಗಲಿ ಮತ್ತು ಹೃದಯಾಂತರಾಳದಿಂದ ನಿನ್ನನ್ನು ಬೇಡಿಕೊಳ್ಳುವುದನ್ನರಿಯೆ. ಆದರೆ ನನಗೆ ಗೊತ್ತಿರುವುದು ಒಂದೇ ಮಾರ್ಗ, ಅದೇನೆಂದರೆ ನಿನ್ನ ಪ್ರೀತಿಯ ಪರಿಧಿಯೊಳಗಿದ್ದು ನಿನ್ನನ್ನು ಅನುಸರಿಸುವುದು ಮಾತ್ರ. ಹೀಗೆ ಮಾಡಿದಲ್ಲಿ ನನಗೆ ಗೊತ್ತಿರುವುದೇನೆಂದರೆ ನನ್ನ ಎಲ್ಲ ಕಷ್ಟಗಳು ದೂರಾಗುವವು ಎಂಬುದು. ಶ್ಲೋಕ ಎರಡು. ಓ ಕರುಣಾಮಯಿಯೇ, ಯಾವುದೇ ಭೇದವಿಲ್ಲದೆ ಎಲ್ಲ ಭಕ್ತರಿಗೂ ಮುಕ್ತಿ ಮಾರ್ಗವನ್ನು ತೋರಿಸುವವಳೇ, ನಿನ್ನ ಪೂಜಿಸುವ ಮಾರ್ಗವನ್ನರಿಯೆ ಮತ್ತು ಸ್ವಾಭಾವಿಕವಾಗಿ ನಾನು ಮಂದಮತಿ. ಸರಿಯಾದ ಕ್ರಮದಲ್ಲಿ ನಿನ್ನನ್ನು ಪೂಜಿಸಲು ನಾನು ಅಶಕ್ಯನು. ಇವೆಲ್ಲ ನ್ಯೂನ್ಯತೆಗಳಿಂದ ನನ್ನಿಂದ ಏನಾದರೂ ತಪ್ಪುಗಳಾಗಿದ್ದಲ್ಲಿ ದಯಮಾಡಿ ಅವುಗಳನ್ನು ಕಡೆಗಣಿಸು. ಏಕೆಂದರೆ ಕೆಟ್ಟ ಮಗನಿರಬಹುದು, ಆದರೆ ಮಾತೆಯ ಸ್ವಭಾವವು ಎಂದಿಗೂ ಕೆಟ್ಟದ್ದಾಗಿರುವುದಿಲ್ಲ. ಶ್ಲೋಕ ಮೂರು. ಹೇ ಮಾತೆ, ಭೂಮಿಯಲ್ಲಿ ನಿನಗೆ ಒಳ್ಳೆಯ ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳು ಅನೇಕರಿರಬಹುದು. ಆದರೆ ಅವರುಗಳ ಪೈಕಿ ನಾನು ಅತಿ ಕೆಟ್ಟ ಮಗು. ಹೇ ದೇವಿಯೇ, ನಾನು ನಿನ್ನ ಬಳಿಯಲ್ಲೇ ಕೇಂದ್ರೀಕೃತನಾಗಿಲ್ಲದಿದ್ದರಿಂದಾಗಿ ನೀನು ನನ್ನನ್ನು ತೊರೆದಿರಬಹುದು. ಆದರೆ ಇದು ಉಚಿತವಾದದ್ದಲ್ಲ. ಏಕೆಂದರೆ ಮಗನು ಕೆಟ್ಟವನಾಗಿರಬಹುದಾದರೂ ಮಾತೆ ಎಂದಿಗೂ ಕೆಟ್ಟವಳಾಗುವುದಿಲ್ಲ. ಶ್ಲೋಕ ನಾಲ್ಕು. ಹೇ ವಿಶ್ವಮಾತೆ, ನಾನು ನಿನ್ನ ಪಾದ ಸೇವೆಯನ್ನು ಮಾಡಲೇ ಇಲ್ಲ. ನಾನು ನಿನಗೆ ನನ್ನದಾದ ಸಂಪತ್ತನ್ನು ಅರ್ಪಿಸಲಿಲ್ಲ. ಆದರೆ ಆಶ್ಚರ್ಯಕರವಾದದ್ದೆಂದರೆ ನೀನು ನಿನ್ನ ಕರುಣಾಪೂರಿತ ಅನುಗ್ರಹವನ್ನು ಅನರ್ಹನಾದ ನನ್ನ ಮೇಲೆ ದಯಪಾಲಿಸುತ್ತಿದ್ದೀಯೆ. ಏಕೆಂದರೆ ಕೆಟ್ಟ ಮಗನಿರಬಹುದಾದರೂ ಮಾತೆ ಎಂದಿಗೂ ಕೆಟ್ಟವಳಾಗುವುದು ಸಾಧ್ಯವೇ ಇಲ್ಲ. ಶ್ಲೋಕ ಐದು. ಹೇ ಪಾರ್ವತಿ ಮಾತೆ, ಗಣೇಶನಿಗೆ ಜನ್ಮ ನೀಡಿದವಳೇ, ನಾನು ಬೇರೆ ದೇವರುಗಳನ್ನು ಪ್ರಾರ್ಥಿಸುತ್ತಿರುವಾಗ, ನಾನು ಬೇರೆ ಬೇರೆ ಕಾರ್ಯಗಳಲ್ಲಿ ಮಗ್ನನಾಗಿರುವಾಗ ಎಲ್ಲ ದೇವರುಗಳು ನನಗೆ ಎಪ್ಪತ್ತೈದು ವರ್ಷಗಳಾಗಿದೆ ಎಂದು ಮತ್ತು ನಾನು ಅವರುಗಳನ್ನು ಕುರಿತು ಪ್ರಾರ್ಥಿಸಲು ಆಗುವುದಿಲ್ಲವೆಂದು ನನ್ನನ್ನು ತೊರೆದರು. ನಾನು ಹತಾಶನಾಗಿದ್ದೇನೆ, ಏಕೆಂದರೆ ಉಳಿದ ದೇವರುಗಳಿಂದ ಯಾವುದೇ ಸಹಾಯವನ್ನು ನಿರೀಕ್ಷಿಸಲಾರೆ. ಹೇ ಮಾತೆ, ನೀನೂ ಸಹ ಈ ಸಂದರ್ಭದಲ್ಲಿ ನನ್ನನ್ನು ತೊರೆದರೆ ನಿನ್ನನ್ನು ಹೊರತುಪಡಿಸಿ ಸಹಾಯಕ್ಕಾಗಿ ನಾನು ಬೇರೆಲ್ಲಿಗೆ ಹೋಗಲಿ? ಶ್ಲೋಕ ಆರು. ಹೇ ಮಾತೆ, ಯಾರೇ ಆದರೂ ನಿನ್ನ ಗುಣಗಾನಗಳ ಒಂದು ಪದವನ್ನು ಕೇಳಿದರೆ ಸಾಕು, ಅದರ ಫಲವು ನೀಚ ವ್ಯಕ್ತಿಯೂ ಸಹ ಮಧುರವಾಗಿ ನಿನ್ನ ಗಾನವನ್ನು ಜೇನಿನಂತೆ ಮಾಡಿ ನಿಪುಣ ಮಾತುಗಾರನಾಗುತ್ತಾನೆ. ಕಡು ಬಡವನಿಗೂ ಸಹ ನೀನು ಅವನಿಗೆ ತಕ್ಕ ಕೆಲಸವನ್ನು ನೀಡುತ್ತೀಯೆ. ಕೇವಲ ನಿನ್ನ ಗಾಯನದಲ್ಲಿನ ಒಂದು ಪದಕ್ಕೆ ಇಷ್ಟೊಂದು ಶಕ್ತಿ ಇದ್ದಲ್ಲಿ ನಿನ್ನ ಗಾಯನವನ್ನು ಸತತವಾಗಿ ಹಾಗೂ ಕ್ರಮಬದ್ಧವಾಗಿ ಮಾಡುವವರಿಗೆ ಯಾವ ಫಲವು ದೊರಕುತ್ತದೆಂಬುದನ್ನು ನಾವು ಊಹೆ ಮಾಡಲೂ ಅಸಾಧ್ಯ ಮತ್ತು ಯಾರಾತ ಮಹಾಮಹಿಮ ಇದನ್ನು ಊಹಿಸುವವ? ಶ್ಲೋಕ ಏಳು. ಯಾರ ಶರೀರವನ್ನು ಪವಿತ್ರ ಚಿತಾಭಸ್ಮವನ್ನು ಲೇಪಿಸುವಳೋ, ಯಾರು ವಿಷವನ್ನು ಸೇವಿಸಿರುವನೋ ಮತ್ತು ಶರೀರವು ನಗ್ನವಾಗಿಹುದೋ ಹಾಗೂ ಯಾರ ಕೂದಲು ಜಟೆಯಾಕಾರದಲ್ಲಿರುವುದೋ, ಸರ್ಪವನ್ನೇ ಕಂಠಾಹಾರವನ್ನಾಗಿ ಧರಿಸಿರುವನೋ, ತನ್ನ ಹಸ್ತದಲ್ಲಿ ಕಪಾಲವನ್ನು ಭಿಕ್ಷಾಪಾತ್ರೆಯನ್ನಾಗಿ ನೇತು ಹಾಕಿಕೊಂಡಿರುವನೋ, ಜಗದೀಶನೆಂಬ ನಾಮವನ್ನು ಪಡೆದಿರುವನೋ, ಓ ದೇವಿಯೇ ಭವಾನಿ ಆದಿದೇವತೆಯೇ, ಅವನಿಗೆ ಹೇಗೆ ಈ ರೀತಿಯ ವಿಶ್ವವ್ಯಾಪಿ ಸ್ಥಾನವು ಲಭಿಸಿತು? ಶ್ಲೋಕ ಎಂಟು. ಹೇ ಮಾತೆ, ನಿನ್ನ ಮುಖಭಾವವು ಚಂದ್ರನಂತಿದೆ. ನನಗೆ ಮೋಕ್ಷವನ್ನು ಪಡೆಯುವ ಯಾವ ಆಸೆಯೂ ಇಲ್ಲ. ನನಗೆ ಪ್ರಾಪಂಚಿಕ ಸಂಪತ್ತಿನ ಬಗೆಗೂ ಯಾವ ಆಸೆಯೂ ಇಲ್ಲ. ಜ್ಞಾನ ಸಂಪಾದನೆಯ ವಿಷಯದಲ್ಲೂ ಯಾವುದೇ ದಾಹವಿಲ್ಲ ಹಾಗೂ ನನಗೆ ಸಂತೋಷ ನೆಮ್ಮದಿಗಳನ್ನು ಬಯಸುವ ಆಸಕ್ತಿ ಇಲ್ಲ. ಹಾಗಾಗಿ ನನ್ನ ಪ್ರಾರ್ಥನೆ ಎಂದರೆ ನನ್ನ ಉಳಿದ ಆಯುಷ್ಯವನ್ನೆಲ್ಲ ನಿನ್ನ ಅನೇಕ ನಾಮಗಳನ್ನು ಸ್ತುತಿಸುವುದರಲ್ಲೇ ಕಳೆಯಲಿ ಎಂದು. ಶ್ಲೋಕ ಒಂಬತ್ತು. ಹೇ ಮಾತೆ, ಶ್ಯಾಮಲ ವರ್ಣದ ಶರೀರವುಳ್ಳವಳೇ, ನಾನು ನಿನ್ನ ಪೂಜೆಯನ್ನು ಅಥವಾ ಪ್ರಾರ್ಥನೆಯನ್ನು ಅನೇಕ ಧಾರ್ಮಿಕ ಪದಾರ್ಥಗಳೊಂದಿಗೆ ಕ್ರಮವಾಗಿ ಮಾಡಲಾಗಲಿಲ್ಲ. ಯಾವಾಗಲೂ ನನ್ನ ಧ್ಯಾನವು ಸದಾ ಅಡಚಣೆಯಿಂದ ಕೂಡಿದ್ದು ಅದು ಶುದ್ಧ ಸ್ಫಟಿಕದಂತಿರುವುದಿಲ್ಲ. ಈ ಎಲ್ಲ ನ್ಯೂನತೆಗಳಿಗೆ ನಾನು ಏನು ನ್ಯೂನತೆಗಳಿರುವುದು? ನೀನು ಕರುಣಿಸಬಹುದಾದ ಅತ್ಯುನ್ನತ ಅನುಗ್ರಹವನ್ನು ನನಗೆ ಕರುಣಿಸು. ಆ ಕರುಣಾಮಯಿ ತಾಯಿಯು ಅನರ್ಹ ಮಗನಿಗೂ ಆಶ್ರಯವನ್ನು ನೀಡುವಳು. ಶ್ಲೋಕ ಹತ್ತು. ಹೇ ಮಾತೆ ದುರ್ಗೆ, ದಯಾ ಕರುಣಾ ಸಿಂಧು, ನನ್ನನ್ನು ಕಷ್ಟ ಕಾರ್ಪಣ್ಯಗಳು ಸುತ್ತುವರಿದು ನನ್ನ ನೆಮ್ಮದಿಯನ್ನು ಹಾಳು ಮಾಡುತ್ತಲಿರುವುದರಿಂದ ನಿನ್ನನ್ನು ನೆನೆಯುತ್ತಲಿರುವೆ. ಇದಕ್ಕೆ ಮೊದಲು ನಾನು ನಿನ್ನನ್ನು ಕುರಿತು ಪ್ರಾರ್ಥಿಸಲೇ ಇಲ್ಲ. ದಯಮಾಡಿ ನನ್ನ ಈ ಪ್ರಾರ್ಥನೆಯನ್ನು ದುಷ್ಟತನದಿಂದ ಕೂಡಿದ್ದೆಂದು ಭಾವಿಸದಿರು. ಏಕೆಂದರೆ ಹಸಿವು ಬಾಯಾರಿಕೆಗಳಿಂದ ತಪಿಸುತ್ತಿರುವ ಮಗುವು ಮಾತ್ರವೇ ತಾಯಿಯನ್ನು ನೆನೆಯುವುದಲ್ಲವೇ? ಶ್ಲೋಕ ಹನ್ನೊಂದು. ಹೇ ವಿಶ್ವಮಾತೆ, ನಿನ್ನ ಅನುಗ್ರಹದಿಂದ ನಾನು ಆಶ್ಚರ್ಯಚಕಿತನಾಗಿಲ್ಲ. ಮಗನು ತಪ್ಪಿನ ಮೇಲೆ ತಪ್ಪನ್ನು ಮಾಡುತ್ತಲೇ ಇರಬಹುದು, ಆದರೆ ಮಾತೆಯು ಎಂದಿಗೂ ಮಗನನ್ನು ಕಡೆಗಾಣಿಸುವುದಿಲ್ಲ.
ಶ್ಲೋಕ ಹನ್ನೆರಡು. ಓ ಮಹಾದೇವಿಯೇ, ಭಕ್ತ ಪರಾಧೀನೆ, ಭೂಮಿಯಲ್ಲಿ ನನ್ನಷ್ಟು ಪಾಪಾತ್ಮರು ಬೇರೊಬ್ಬರಿಲ್ಲ ಮತ್ತು ಈ ವಿಧದ ಪಾಪಗಳನ್ನು ಕ್ಷಮಿಸಲು ನಿನ್ನನ್ನು ಬಿಟ್ಟರೆ ಬೇರೊಬ್ಬರಿಲ್ಲ. ಇದೆಲ್ಲವನ್ನು ಅರಿತ ನೀನು ಏನನ್ನು ಮಾಡಬೇಕೋ ಅದನ್ನೇ ಮಾಡು. ಶ್ಲೋಕ ಹದಿಮೂರು. ನನ್ನ ಮನಸ್ಸು ಎಲ್ಲಿದೆಯೋ ಅಲ್ಲಿಯೇ ನಿನ್ನ ರೂಪವಿದೆ. ನನ್ನ ತಲೆ ಎಲ್ಲಿದೆಯೋ ಅಲ್ಲಿಯೇ ಎರಡು ಹೆಜ್ಜೆಗಳಿವೆ.